Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪೊಲೀಸ್ ಠಾಣೆಗೆ ನೂತನವಾಗಿ ಆಗಮಿಸಿದಂಥ ಮೂರು PSI ಇವರಿಗೆ ಇಂದು ಸ್ವಾಗತ ಕೋರಲಾಯಿತು. ಹೆಚ್ಚುವರಿ PSI ಆದ ಉಮೇಶ್ ಶೆಟ್ಟಣ್ಣವರ್, PSI Siddu D Jadhav, crime PSI Arvind Sonnad ಇವರ ಮೂವರಿಗೆ ಇಂದು ಸ್ವಾಗತ ಕೋರಲಾಯಿತು. ಇಂದು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ನಡೆದ ದಲಿತರ ಕುಂದುಕೊರತೆ ಸಭೆಯಲ್ಲಿ ಇವರಿಗೆ ಸ್ವಾಗತವನ್ನು ಕೋರಲಾಯಿತು. ಈ ಒಂದು ಕುಂದುಕೊರತೆ ಸಭೆಯ ಅಧ್ಯಕ್ಷತೆ ವಹಿಸಿದಂಥ CPI Shivasharan Auji ಇವರು ಇವರ ಪರಿಚಯ ಮಾಡಿಕೊಟ್ಟು ಸ್ವಾಗತವನ್ನು ಬಯಸಿದರು. ಇದೇ ಸಂದರ್ಭದಲ್ಲಿ ಕುಂದುಕೊರತೆ ಸಭೆಯಲ್ಲಿ ಮುಖಂಡರಾದ ಪ್ರಕಾಶ್ ಮೈಲಾಕೆ, ಪ್ರಮೋದ್ ಹೊಸಮನಿ, ದಿಲೀಪ್ ಹೊಸಮನಿ, ರವೀಂದ್ರ ಕಾಂಬಳೆ, ವಿಕ್ರಮ್ ಕರ್ಣಿಂಗ್, ಆಕಾಶ್ ಕರಿಮನಿ, ಮಂಜು ಮರಡಿ, ಉದಯ್ ಕುಮಾರ್ ಕರ್ಣಿಂಗ್, ವಿನೋದ್ ವ್ಯಾಪಾರಿ ಹಾಗೂ ಅನೇಕ ದಲಿತ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು, ಪತ್ರಕರ್ತರು, ಪೊಲೀಸ್ ಸಿಬ್ಬಂದಿಯವರು ಈ ಒಂದು ದಲಿತರ ಸಭೆಯಲ್ಲಿ ಉಪಸ್ಥಿತರಿದ್ದರು. ಕುಂದುಕೊರತೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದವು. ಇದೇ ಸಂದರ್ಭದಲ್ಲಿ ಅನೇಕ ತಮ್ಮ ಬೇಡಿಕೆ ಮತ್ತು ಸಮಸ್ಯೆಗಳ ಬಗ್ಗೆ CPI Shivasharan ಔಜಿಯವರ ಮುಂದೆ ದಲಿತ ಮುಖಂಡರು ವಿವರಣೆ ಸಹಿತ ಅವರು ವಿಷಯಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ CPI Shivasharan ಔಜಿಯವರು ಮಾತನಾಡಿ, ಬರುವ ದಿನಮಾನಗಳಲ್ಲಿ ಅನೇಕ ವಿಷಯಗಳ ಬಗ್ಗೆ ಹೇಳಿದಂಥ ಆ ವಿಷಯಗಳನ್ನು ನಾವು ಫಾಲೋ ಮಾಡುತ್ತೇವೆ ಎಂದು ಅವರು ಈ ಒಂದು ಸಭೆಯಲ್ಲಿ ತಿಳಿಸಿದರು. ಯಶಸ್ವಿಯಾಗಿ ಈ ಸಭೆ ಜರುಗಿತು. TEJ PRABHU NEWS, Sankeshwar.
ಹಾಗೂ ಸಿಬ್ಬಂದಿಯವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತಾ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಭೆ ಆಯೋಜನೆ ಪ್ರತಿ ತಿಂಗಳ ತಾವು ತಪ್ಪದೇ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊತೀವಿ ಸರ್. ಯಾಕಂದರೆ ಕೆಲವೊಂದು ಈ ಗಡಿಭಾಗ ಆಗಿರೋದ್ರಿಂದ ಅಲ್ಲೆಲ್ಲ ನಮ್ಮ ಕಾಲೋನಿಗಳಿಗೆ ಸಿಬ್ಬಂದಿಗಳು ಹೋಗ್ತಾ ಇಲ್ಲ. ಬೀಟದಲ್ಲಿ ಬೀಟ್ ಸಿಬ್ಬಂದಿ ಹೋಗ್ತಾ ಇಲ್ಲ. ಬೀಟ್ ಸಿಬ್ಬಂದಿ ಇಲ್ಲದೇ ಯಾರೂ ಹೋಗ್ತಾ ಇಲ್ಲ. ಇಲ್ಲಿ ನಾವು ಚೆಕ್ ಮಾಡಿದೆವು, ಎಲ್ಲ ಅಲ್ಲಿ ಮುಖಂಡರು ಕೇಳಿದಾಗ ಹೋಗ್ತಾ ಇಲ್ಲ. ಕೆಲವೊಂದು ಹಳ್ಳಿಗಳಲ್ಲಿ ಸುಮಾರು ಬಾರಿ ತಮ್ಮಲ್ಲಿ ಮನವಿ ಮಾಡಿಕೊಂಡ್ರು ಸರಾಯಿ ಬಂದ್ ಆಗ್ತಾ ಇಲ್ಲ ಸರ್. ಉದಾಹರಣೆಗೆ ಕೋಣಕೇರಿ, ಆ ನಂತರ ಬೈರಾಪುರ, ಇವೆಲ್ಲ ಕೆಲವೊಂದು ಗುಂಚಲೂರು, ಎಲ್ಲ ಹಳ್ಳಿಗಳಲ್ಲಿ ಸರಾಯಿ ನಮ್ಮ ಕಾಲನಿ ಪಕ್ಕದಲ್ಲಿ ನಡೀತಾ ಇದೆ ಸರ್. ಅದರ ಬಗ್ಗೆ ತಮಗೂ ನೇರವಾಗಿ ಹೇಳಿದೆವು, ಸಿಬ್ಬಂದಿ ಹೇಳಿದರು, ಅದೇನು ಕೆಲಸ ಆಗ್ತಾ ಇಲ್ಲ. ಅದರಲ್ಲೂ ತಾವು ಗಮನ ಹರಿಸಬೇಕು ಸರ್.
ಪೊಲೀಸ್ ಠಾಣೆಯ ಒಂದು ಅಧಿಕಾರಿಗಳು.
ಸಿಬ್ಬಂದಿಯವರೊಂದಿಗೆ ಒಂದು ಸರ್ಕಾರದಿಂದ ಏನೋ ಒಂದು ಕೆಟ್ಟ ಸಮಯದಾಗ ಅವ್ರು ತಪ್ಪು ಮಾಡಿದ್ರು ಸಹಿತ ನಾವು ಅವ್ರ ಹೊಟ್ಟೆ ಹಾಕೊಂಡು ಅವ್ರ ಜೊತೆ ನಾವು ಬಂದು, ಯಾಕಂದ್ರೆ ಅವ್ರಿಗೂ ನೌಕರಿ ಮಾಡೋದಿರ್ತದ, ಅವ್ರ ಮ್ಯಾಗೂ ಮೇಲಾಧಿಕಾರಿಗಳು ಇರ್ತಾರ, ಪ್ರಭಾವಿ ವ್ಯಕ್ತಿಗಳು ಇರ್ತಾರೆ, ಅವ್ರವ್ರ ಒತ್ತಡದಾಗ ಇರ್ತಾರೆ. ಯಾಕಂದ್ರೆ ಪಾಪ ಈಗ ನಮ್ಮ PI ಸಾಹೇಬ್ರ SC/ST ಏನು ನಮ್ಮ SC/ST ದೌರ್ಜನ್ಯ ಸಮಿತಿಯಿಂದ ಕಮಿಟಿ ಕೇಸ್ ಪ್ರಕರಣ ಅದ, ಅದಕ್ಕೆ ಅವ್ರ ಸಂಬಂಧ ಬರುವುದಿಲ್ಲ. ಅದಕ್ಕೆ ತನಿಖಾಧಿಕಾರಿಗಳು DYSP ಇರ್ತಾರೆ.
ಸಮಸ್ಯೆ ಅಲ್ಲೇ ಬಗೆಹರಿಸಿರ್ತಾರೆ. ವಿಶೇಷ ನಿಮ್ಮಲ್ಲಿ ಸಂಕೇಶ್ವರದ ಸ್ಟೇಷನ್ ಬರೋದನ್ನ ಕಡಿಮೆ. ಹಂಗೇನ್ರ ಬಂದ್ರು ನೀವು ಕೋಆಪರೇಷನ್ ಮಾಡಿರ್ತಾರೆ ಸರ್. ಅದನ್ನೆಲ್ಲ ಈ ನಿನ್ನೆ ನಮ್ಮ ಕರ್ಣಿ ವಕೀಲರು ಹೇಳಿ ಸರ್, ನಿನ್ನೆ ಕೊಟ್ಟದಾಗ ಅದ ಸರ್. ಈಗ ಹೆಂಗಾಗೈತ್ರಿ, ಈಗ ಅವರು ನಮ್ಮ ಸಮಾಜದವರು.
SC/ST ಜನರ ಅಪ್ಲಿಕೇಶನ್ ಹಾಕಿದ್ರೆ ಅವ್ರೆಲ್ಲೋ ಉತ್ತರ ಪ್ರದೇಶ, ಬೇರೆ ಬೇರೆ ರಾಜ್ಯದಿಂದ ತಂದ ಯುವಕರನ್ನ ಕೆಲಸಕ್ಕೆ ಇದು ಮಾಡಿದರು. ಅದಕ್ಕೆ ದಯವಿಟ್ಟು ಅಲ್ಲಿ ತಾವು ಸಪೋರ್ಟ್ ಈಗ ಹೇಳಿರಲ್ಲ, ನಾವು ಬೇರೆ ಬೇರೆ ಇಲಾಖೆದ್ದು ಸಮಸ್ಯೆ ಬಗೆಹರಿಸುವಂತ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ರಿ. ಅದಕ್ಕೆ ತಾವು ಕೂಡ ನಮ್ದು SC/ST ಜನರಿಗೆ ಅಲ್ಲಿ ಅನುಕೂಲ ಆಗೋ ಸಲುವಾಗಿ, ಅಂದ್ರೆ ಉದ್ಯೋಗ ಸಿಗೋ ಸಲುವಾಗಿ ಪ್ರಯತ್ನ ಮಾಡಿ. ಅದು ಒಂದು ನಮ್ಮ ದಲಿತರ ಮಹತ್ವ ಸಮಸ್ಯೆ ಅಂತ ನಾವು ತಿಳ್ಕೊತೀವಿ ಸರ್. ಎರಡನೇದಾಗಿ 25% ಅನುದಾನಗಳು. ಈಗ ಏನು ಗ್ರಾಮ ಪಂಚಾಯತಿಗಳದಾಗ ಏನ್ ಮಾಡತ್ತಾರ ಸರ, ಕ್ರಿಯಾಯೋಜನೆ ಮಾಡ್ಬೇಕಾಗಿರ್ತೈತಿ. ಒಂದು 20 ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಮಾಡ್ಬೇಕಾಗಿರ್ತೈತಿ. ಅದಕ್ಕೆ 25% SC/STಗೆ ಅನುದಾನ ಯಶಸ್ವಿ ಮಾಡ್ಬೇಕು, ತೋರಿಸ್ಬೇಕಾಗ್ತೈತಿ ಸರ್ಕಾರಕ್ಕೆ. ಯಾಕಂದ್ರೆ ಆ ಕ್ರಿಯಾಯೋಜನೆ ಮೇಲಾಧಿಕಾರಿ ಸಹಿ ಮಾಡೋದಿಲ್ಲ. ಅದಕ್ಕೆ ಈಗ ಅಲ್ಲಿ PDOಗಳು ಏನ್ ಮಾಡತ್ತಾರ ಗೊತ್ತಲ್ರಿ, 25% ಅಂದ್ರೆ ಉದಾಹರಣೆಗೆ ನಂದ ಪಂಚಾಯತಿ ಒಂದು ಹೇಳ್ತಾರೆ, ನಾನು 5 ಬಾರಿ ಆಯ್ಕೆ ಆಗಿದ್ರು ನನ್ನ ಊರಾಗ ಒಂದು ಕ್ರಿಯಾಯೋಜನೆ ಮಾಡಿದಾರೆ. ಇದೇ ತರ ಎಲ್ಲಾ ಗ್ರಾಮ ಪಂಚಾಯತಿಗಳು.
FIR ದಾಖಲು ಮಾಡ್ರಿ ಅಂತ ಹೇಳಿದ್ರೆ ಅವ್ರು ಅದನ್ನ ಮಾಡೋನಿಲ್ಲ.
ಹಾಂ
ಯಾರೇ ಬಂದು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ನಮ್ಗೆ FIR ಬೇಕಾತ್ ಮುಂದೆ ಕೂತ್ರಂದ್ರೆ FIR ಮಾಡಿಬಿಡದಾರ. ಮತ್ತು ಇನ್ನು ಮುಂದೆ ಅದನ್ನ ಕಂಟಿನ್ಯೂ ಮಾಡಲಿ. ನಾವು ಕಂಪ್ಲೇಂಟ್ ಅದು ಮಾಡಿದವ ಡೈರೆಕ್ಟ್ FIR ಬೇಕಂದ್ರೆ FIR copy ತೊಗೊಂಡು ಬಿಡ್ತೇವೆ.
ಇನ್ನೊಂದ್ಸಲ ಹೇಳಿದ್ರೆ ಅರ್ಥ ಆಗಲಿಲ್ಲ.
ಅಪ.
ಅವರ.
ಪೊಲೀಸ್ ಠಾಣಾ ಆವರಣದಲ್ಲಿ ಇಟ್ಕೊಂಡಿದ್ದೀವಿ. ಇದರ ಉದ್ದೇಶ ಪ್ರತಿ ತಿಂಗಳು SC/ST ಸಭೆಯನ್ನು ಠಾಣಾ ಮಟ್ಟದಲ್ಲಿ ಆಯೋಜನೆ ಮಾಡಿ ಅವರ ಕುಂದುಕೊರತೆಗಳನ್ನು ಕೇಳಿ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸಭೆ ಮಾಡಬೇಕಂತೇಳಿ ಒಂದು ನಮ್ಮ ಸರ್ಕಾರದ ಆದೇಶ ಹಾಗೂ ನಮ್ಮ ಪೊಲೀಸ್ ಇಲಾಖೆಯ ಆದೇಶದಂತೆ ಪ್ರತಿ ತಿಂಗಳು ನಾವು ಸಭೆಯನ್ನು ಮಾಡ್ಕೊತ ಬಂದಿದ್ದೆವು. ಇವತ್ತು ಈ ಸಭೆ ಇಲ್ಲಿ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಇವತ್ತು ಇಟ್ಕೊಂಡಿದ್ದೆವು. ತಾವೆಲ್ಲರೂ ಈ ಸಭೆಗೆ ಹಾಜರಾಗಿದ್ದೀರಿ. ಆದರೆ ಈ ಸಭೆಯಲ್ಲಿ ಎಲ್ಲ ಮುಖಂಡರು ತಮ್ಮ ಅನಿಸಿಕೆಗಳನ್ನು ಈ ಸಭೆಯಲ್ಲಿ ವ್ಯಕ್ತಪಡಿಸಿದರು. ಅವರ ಅನಿಸಿಕೆಗಳನ್ನು ಒಂದೊಂದು ನಾನು ಪಾಯಿಂಟ್ ಮಾಡ್ಕೊಂಡಿದ್ದೀನಿ, ಅದರ ನಂತರ ಹೇಳ್ತೀನಿ. ಈ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 34 ಹಳ್ಳಿಗಳು ಬರ್ತವೆ. ಕೆಲವೊಂದು ಹಳ್ಳಿಗಳು ನಮ್ಮ ಮಹಾರಾಷ್ಟ್ರದ ರಾಜ್ಯಕ್ಕೆ ಹೊಂದಿಕೆಯಾಗಿರುವಂಥ ಕೆಲವೊಂದು ಹಳ್ಳಿಗಳು ಬರ್ತವೆ.
ಆಮೇಲೆ ಉಳಿದಿದ್ದು ಏನೈತೆ, ಈ ಕಡೆ ನಮ್ಮ ಕರ್ನಾಟಕ ಚಿಕ್ಕೋಡಿ ಮತ್ತು ಹುಕ್ಕೇರಿ ಠಾಣಾ ವ್ಯಾಪ್ತಿ ಸಂಬಂಧಪಟ್ಟಂಥ ಹಳ್ಳಿಗಳು ಬರ್ತವೆ. ಈ ಸುಮಾರು ನಮ್ಮ 3 ವರ್ಷದ ನಾವು SC ST ಪ್ರಕರಣಗಳನ್ನು ನಾವು ಪರಿಶೀಲನೆ ಮಾಡಿದಾಗ, ಅಂದರೆ 2022 ಮತ್ತು 23, 24, 2022ರಲ್ಲಿ 7 ಪ್ರಕರಣಗಳು ದಾಖಲಾಗಿವೆ. ಈ 7 ಪ್ರಕರಣದಲ್ಲಿ 2 ಬಿಡುಗಡೆ ಆಗಿದ್ದಾವೆ, 5 ವಿಚಾರಣೆ ಹಂತದಲ್ಲಿದ್ದಾವೆ, ಕೋರ್ಟಲ್ಲಿ ವಿಚಾರಣೆ ಹಂತದಲ್ಲಿದ್ದಾವೆ. ಅದೇ ರೀತಿ 2023ರಲ್ಲಿ 3 ಪ್ರಕರಣಗಳು ದಾಖಲಾಗಿದ್ದವು ನಮ್ಮ ಠಾಣಾ ಮಟ್ಟದಲ್ಲಿ. ಆ 3 ಪ್ರಕರಣಗಳು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದ್ದಾವೆ. ಅದೇ ರೀತಿ ಈ ವರ್ಷ ಇಲ್ಲಿವರೆಗೂ ಒಂದು ಪ್ರಕರಣ ನಮ್ಮಲ್ಲಿ ದಾಖಲಾಗಿದೆ. ಆ ಪ್ರಕರಣ ಸಹಿತ ಈಗ ತಾವು ಅದ್ರ ಬಗ್ಗೆ ಇಲ್ಲಿವರೆಗೂ ಎಕ್ಸ್ಪ್ರೆಸ್ ಮಾಡಿದ್ರಿ. ಇದು ಸೋಲಾಪುರ ಅಲ್ಲಿ ಒಂದು SC ST ಪ್ರಕರಣ ನಮ್ಮ ಠಾಣೆಯಲ್ಲಿ ದಾಖಲಾಗಿತ್ತು ಜೂನ್ ತಿಂಗಳಲ್ಲಿ. ಅದು CR number 80/24. ಆ 80/24ರಲ್ಲಿ ಕರ್ನಿಂಗ್ ವಕೀಲರು ಹೇಳಿದ್ರು, ಕೆಲವೊಬ್ಬರು ಮುಖಂಡರು ಹೇಳಿದ್ರು. ಆ 80/24ರಲ್ಲಿ ಅವತ್ತು ಪ್ರಕರಣ ಕೊಡಕ್ಕೆ ಬಂದಾಗ ನಾನು ಇರಲಿಲ್ಲ, ನಮ್ಮ ಸತ್ಯನವರಿದ್ದರು. ಅಂದರೆ ಆನ್ the way ಬೆಂಗಳೂರಿಗೆ ಒಂದು ವರ್ಕ್ಶಾಪ್ ಇತ್ತು, ಹೋಗ್ತಾ ಇದ್ದೆ ನಾನು.